हुकूमत को नहीं होता है। इस बात को समझने की ज़रूरत है कि किस वजह से ये नौबत हम लोगों के ऊपर आई हुई है, कहाँ कमी है, क्या हमारे सियासी रहनुमा की वजह से या नहीं हमारी कम ज़र्फ़ी की वजह से या हम लोग एकता ना होने की वजह से, ये बातों को हम लोग गौर करना चाहिए। ये सदा इत्तेहाद 15 साल से हम भी कोशिश कर रहे हैं। अब इत्तेहाद ही जब हमारे पास नहीं है, हम कैसे करके मुकाबला करेंगे? सबसे पहले तंजीम बनी सदाए इत्तेहाद कर्नाटक, ये कन्नड़ा में इसे कहते हैं ऐक्यते ಒಕ್ಕೂಟ और इंग्लिश में वॉइस ऑफ यूनिटी। एक मर्तबा मैं जनाब HD Deve Gowda साहब से मेरी उनकी गुफ्तगू हो रही थी, तो उन्होंने ऐसे एक जिक्र कर दिया, ಗುರುಗಳೇ, ಬರೇ ಮುಸಲ್ಮಾನ್ ಗೆದ್ದು ಬರೋಕ್ಕೆ ಆಗಲ್ಲ ಹಿಂದೂ ವೋಟ್ ಇಲ್ದ್ರಂದ್ರೆ, ಇಲ್ಲ ಅಂದರೆ. ತಮ್ಮ ಬೋಲೆ ಆಯಿತು, ನಾವು ಬರೀ ಹಿಂದೂ ಮುಸ್ಲಿಂ ಎಲ್ಲ ಮಾಡ್ತಾ ಇರೋದು, ನಾವು ಮಾಡಿರೋದು ಸಂಘಟನೆ ವಾಯ್ಸ್ ಆಫ್ ಯೂನಿಟಿ, ಐಕ್ಯತೆ ಒಗ್ಗಟ್ಟ. ಇದು ವಾಯ್ಸ್ ಆಫ್ ಯೂನಿಟಿ ಮುಸ್ಲಿಂ ಇಲ್ಲ, ಇದು ಎಲ್ಲ ಜನಗಳಿಗೆ, ನಮ್ಮ ರಾಜ್ಯ ಜನಗಳಿಗೆ, ಎಲ್ಲ ಜಾತಿ ಜನಗಳಿಗೆ ನಾವು ಒಂದಾಗಿ ನಡಿಬೇಕು, ನಮ್ಮ ರಾಜ್ಯಕ್ಕೆ ಮತ್ತು ನಮಗೆ ದೇಶಕ್ಕೆ ಒಳ್ಳೇದು ಆಗಬೇಕು ಅಂತ ನಾನು ನಮ್ಮ ಮಾಜಿ ಪ್ರಧಾನಿಯವ್ರಿಗೆ ಹೇಳಿದೆ. ಬಟ್ ಅದರಿಂದ ನಾವು ಕಷ್ಟ ಬೀಳ್ತಾನೆ ಇದ್ದೀವಿ. ಇದು ಬಂತು ಸೋಷಿಯಲ್ ಡೆಮೊಕ್ರಾಟ್ ಪಾರ್ಟಿ ಆಫ್, ಇದು ಪೊಲಿಟಿಕಲ್ ಪಾರ್ಟಿ ಇದು. ಈಗ ಇಲ್ಲಿ ಈಗ ನಾವು ಏನು ಅನಿಸ್ತಾ ಇದೆ ಅಂದರೆ, ನಾವು ಯಾವ್ಯಾವ ಪಾರ್ಟಿ ನಂಬ್ಕೊಂಡ್ಬಿಟ್ಟು ನಾವು ಮುಂದೆ ಹೋಗಿದ್ದೀವಿ, ಅಲ್ಲಲ್ಲಿ ನಮಗೆ ಮೋಸ ಆಗಿದೆ. ಅದಕ್ಕೆ ಇಂಥ ಮುಸಲ್ಮಾನರ ಹೆಸರಿನಲ್ಲಿ ಬಂದಿರೋದು ಇವರು Social Democratic Party of India ಅಂತ ಇವರು ಹಿಂದೂ ಸಮಾಜವ್ರಿಗೂ ತಗೊಂಡು ಹೋಗ್ತಾ ಇರೋದ್ರಿಂದ ನಾನು ಈ ಸಭೆಗೆ ಬಂದಿರೋದು. ಯಾಕಂದರೆ ನಾವು ಐಕ್ಯತೆ ಕೊಟ್ಟವರು. ಇದು ಈ ಸರ್ಕಾರ ತಿಳಿಸ್ಕೋಬೇಕು. 2.5 ವರ್ಷ ಹೊರಟೋಯ್ತು, ಈಗ ಬರ್ತಾ ಬರ್ತಾ 3 ವರ್ಷ ಆಗ್ತಾ ಇದೆ, ಇದು ಒಂದೆರಡು ವರ್ಷ. ಆ ಟೈಮ್ನಲ್ಲಿ ಏನು ಮಾಡ್ತಾರೆ ಇವರು? ಇವರು ಇರೋದು ಈಗ ನಾವು ಎಷ್ಟು ದುಡಿಬೇಕು, ಎಷ್ಟು ನಾವು ನಮ್ಮ ರಾಜ್ಯ ಜನದಿಂದ ನಾವು ಕೊಡ್ಬೇಕಿರೋದು ದುಡ್ಡನ್ನು ನಾವು ಎಷ್ಟು ನಾವು ಬಚಾವ್ ಮಾಡಬೇಕಂತ ಇವ್ರು ನೋಡ್ತಾ ಇದ್ದಾರಲ್ಲ, ಇದು ಬರೋ ಮುಂದಿನ ಟೈಮ್ನಲ್ಲಿ ಇವ್ರಿಗೆ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ಇವರು ಏನು ಇವರು SDP ಅವ್ರಿಗೆ ಇಟ್ಟಿದ್ದಾರೆ, ಇವ್ರದ್ದು ಪ್ರಶ್ನೆ ಇಷ್ಟು ನಮ್ಮದು ಪ್ರೋಗ್ರಾಮ್ ಇದೆ, ಇದು ನೀವು ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದು ಒಪ್ಕೊಂಡ್ಬಿಟ್ರೆ ಅವ್ರಿಗೆ ಮುಂದೆ ಒಳ್ಳೇದಾಗ ಆಗತ್ತೆ ಅಂತ ನಾನು ಈ ಮಾತು ಈ ಮೂಲಕ ನಾನು ಹೇಳೋಕ್ಕೆ ತಯಾರಾಗ್ತಾ ಇದು ತಿಳಿಸ್ತಾ ಇದ್ದೀನಿ. ನನಗೆ ಸರಿಯಾಗಿ ಕನ್ನಡ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಅರ್ಥ ಆಯ್ತಾ? ಈಗ ನಮ್ಮಲ್ಲಿ ಒಂದು 4 ಪೊಲಿಟಿಕಲ್ ಪಾರ್ಟಿ ಆಗ್ಬಿಟ್ಟಿದೆ. ಈಗ SDP ಮುಂದೆಯಿಂದ ಇಲ್ಲಿ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಮತ್ತೆ ಈಗ MIM ಬಂದ್ಬಿಟ್ಟಿದೆ. ಮತ್ತೆ NIL ಅವ್ರು ಬಂದಿದ್ದಾರೆ, INL ಮತ್ತು IUML, ಇಷ್ಟೆಲ್ಲ ನಮ್ಮ ಮುಂದೆ ಬಂದಿದೆ. ಈ ಬರೋದು ಟೈಮ್ನಲ್ಲಿ ಈ ನಮ್ಮ ವೋಟ್ ಡಿಸ್ಟ್ರಿಬ್ಯೂಟರ್ ಆಗುತ್ತಲ್ಲ, ಅದಕ್ಕೆ ಕಂಟ್ರೋಲ್ ಮಾಡಬೇಕಿದೆ ಮೊದಲು. ಅದು ನಮ್ಮ ಪವರ್ ನಾವು ತೋರಿಸಿದ್ರೆ ಮಾತ್ರ ಅವ್ರು ಒಪ್ಕೊಳ್ಳೋದು. ಅವ್ರಿಗೆ ಗೊತ್ತಿದೆ ನಾವು ಒಂದಿಲ್ಲ ಅಂತ, ನಮ್ಮ ಮಾತು ಮುಂದೆ ಹೋಗೋದಿಲ್ಲ, ಅವ್ರಿಗೆ ಗೊತ್ತಿದೆ. ಈಗ ಆ ಮೈಲೇಜ್ ಅವ್ರು ತಗೊತಾ ಇದ್ದಾರೆ, ಇವರು ಒಂದರಲ್ಲಿ ಒಂದಿಲ್ಲ ಅಂತ. ಕೆಲವು ಟೈಮ್ನಲ್ಲಿ ಬಂದರೆ ನಮಗೆ ನಮ್ಮ ಮಸ್ಜಿದ್ ಇಮಾಮ್ಗಳು ಸ್ವಲ್ಪ ಜನ ಇದ್ದಾರೆ, ಪೂರ್ತಿ ಇಲ್ಲ. ಒಂದು ಸ್ವಲ್ಪ ಜನ ಅವರೇ ಲೀಡರ್ ಕೂತಿದ್ದಾರೆ. ಅವರಿಂದಾನು ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ತುಂಬ ಈ ಕಮ್ಯುನಿಟಿ ಎಲ್ಲ ಬರೇ ನಮ್ಮ ರಾಜ್ಯ ಜನಗಳಲ್ಲಿ ತೊಂದರೆ ಆಗ್ತಾ ಇದೆ. ಒಬ್ಬೊಬ್ಬ ಲೀಡರಿಂದ ಒಬ್ಬ ನಮ್ಮ ಉಲ್ಮ ಆಗ್ಬಿಟ್ಟಿದ್ದಾರೆ, ಅವರಿಂದ ಕೂಡ ನಮಗೆ ಲಾಸ್ ಆಗ್ತಾ ಇದೆ. ಮತ್ತು ಈ ಪೊಲಿಟಿಕಲ್ ನಡೀತಾ ಇದ್ದಾರಲ್ಲ ಲೀಡರ್ಗಳು, ಅವ್ರದ್ದು ಕೂಡ ತುಂಬ ನಮಗೆ ಮೋಸ ಮಾಡ್ತಾವ್ರೆ. ಅವ್ರು ಹೇಳೋದು ಒಂದು, ಮಾಡೋದು ಒಂದು. ಏನೆಲ್ಲ ನಾವು ಕೇಳಕ್ಕೆ ಹೋದರೆ ನಮ್ಮ ಮುಂದೆ ಅವ್ರು ಹೇಳ್ತಾರೆ, ಇದೆಲ್ಲ ನಾವು ಮಾಡ್ತಾ ಇದ್ದೀವಿ, ನೀವು ಸಮಾಧಾನ ಮಾಡ್ಕೊಳ್ಳಿ, ಮುಂದೆ ಒಳ್ಳೇದಾಗತ್ತಂತ ಹೇಳ್ತಾರೆ. ಆದರೆ ಬರೀ ಮಾತಿರುತ್ತೆ. ಈಗ ನಮ್ಮ ಮಗು ಹೇಳ್ತಾ ಇದ್ರು ಕೋಗಿಲಿ ಮಾತು. ನಾವು ಮುಂದೆ ಮೊನ್ನೆ ಹೋಗಿದ್ದೆ ನಾನು, ಒಂದು ಅರ್ಧ ಗಂಟೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಅದು ಅರ್ಧ ಗಂಟೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಿಲ್ಲ. ಚಿಕ್ಕ ಚಿಕ್ಕ ಮಗು ಇದ್ದಾರೆ, ಅವ್ರ ಮೇಲೆ ಸಹಾಯ ಛತ್ತಿ ಇಲ್ಲ, ಅಕ್ಕಪಕ್ಕ ಏನೂ ಇಲ್ಲ. ಅದು ನೋಡ್ಬಿಟ್ಟು ತುಂಬ ನೋವಾಯಿತು. ಅದ್ರ ಮುಂಚೆ ನಾವು DG ಹಳ್ಳಿ KG ಹಳ್ಳಿನಲ್ಲಿ ಬಂದಿದ್ವಿ. ಅಲ್ಲಿ ಅಖಂಡ ಶ್ರೀನಿವಾಸ್ ಅಕ್ಕನ ಮಗ ಮಾಡಿದ ತಪ್ಪಿಗೆ ನಮ್ಮ ಮುಸ್ಲಿಂ ಕಮ್ಯುನಿಟಿ ನೋಡಿ ಇವತ್ತು ಕೂಡ ಜೈಲಲ್ಲಿ ಇದ್ದಾರೆ. 5 ವರ್ಷ ಮೇಲೆ ಆಯಿತು. ಅದಕ್ಕೆ ಎಷ್ಟೋ ಸಲ ನಾವು ಶಬ್ದ ತೆಗ್ದೇ ಇತ್ತು, ಅದಕ್ಕೂ ಯಾರು ಮುಂದೆ ಬರೋರಿಲ್ಲ. ಈ ಸರ್ಕಾರ ಏನು ವಾದ ಮಾಡಿದ್ದು ಬರೋದು ಮುಂಚೆ, ಮುಸಲ್ಮಾನರದು 5 ಪ್ರಶ್ನೆ ಇದೆ, ಇಮಿಡಿಯೇಟ್ ನಾವು ಫಸ್ಟು ಯಾವಾಗ ನಾವು ಫಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದರಲ್ಲಿ ಇದೆಲ್ಲ ನಾವು ಸಾಲ್ವ್ ಮಾಡಿಬಿಡ್ತೀವಿ. ಆದರೆ 3 ವರ್ಷ ಆಗಕ್ಕೆ ಬರ್ತಾ ಇದೆ, ಇವತ್ತು ಉಂಟು ಅವರು ಏನು ಒಂದು ನಮ್ಮದು ಅನುಕೂಲ ಮಾಡಿ ಕೊಟ್ಟಿಲ್ಲ. ನಮ್ಮದು 4% ಹೋಯ್ತು, ಜೈಲ್ ಒಳಗಡೆ ಇದ್ದಾರೆ, ಅವ್ರು ಅಲ್ಲಿದ್ದಾರೆ. ಮತ್ತು ಹಜಾರ್ ಮಾಮಿಲ್ಲ, ಅಜಾನ್ ಮಾಮಿಲ್ಲ ಬಂತು, ಹಿಜಾಬ್ ಮಾಮಿಲ್ಲ ಬಂತು, ಲಿಂಚಿಂಗ್ ಮಾಮಿಲ್ಲ ಬಂತು. ಯಾವುದಕ್ಕೆ ನಮಗೆ ಅನುಕೂಲ ಆಗಲಿಲ್ಲ. ಈ ಸರ್ಕಾರಕ್ಕೆ ತಗೊಂಡ್ಬಂದಿದ್ದು ನಮಗೆ ಇದು ಇನಾಮ್, ಈ ಇನಾಮ್ ಅವಮಾನ ಆಗಿದೆ, ಅವಮಾನ ಅಂತ ಆಗಿದೆ. ಈ ಸರ್ಕಾರ ತಗೊಂಡ್ಬಂದಿದ್ದು. ಅದಕ್ಕೆ ಬರೋ ಟೈಮ್ನಲ್ಲಿ ಈಗ ನೀವು ಮಾತು ಇಕ್ತಾ ಇದ್ದೀರಾ, ಇಕ್ಕಿ ನೋಡೋಣ. ಅವರು ಈಗಲೂ ಕೂಡ ಏನನ್ನ ಒಳ್ಳೆ ನಿಮ್ಮ ಮಾತನ್ನ ತಿಳ್ಕೊಂಡ್ಬಿಟ್ಟು ಒಂದು ಒಳ್ಳೆ ದಾರಿ ತಗೊಂಡ್ಬಂದ್ರೆ ಈ ಪಕ್ಷಕ್ಕೆ ಮಾತ್ರ ಈ ನಾಯಕರು ಸೆಂಟ್ರಲ್ ಇದ್ದಾರಲ್ಲ, ಅವ್ರಿಗೆ ಒಂದು ಒಳ್ಳೇದಾಗತ್ತೆ. ಇಲ್ಲ ಅಂದ್ರೆ ಮುಂದೆ ಈ ಸರ್ಕಾರನೂ ಹೋಗುತ್ತೆ, ಪಾರ್ಟಿನೂ ಹೋಗುತ್ತೆ. ಇದು ನಾನು ಪಕ್ಕಾ ಗ್ಯಾರಂಟಿ ಹೇಳ್ತಾ ಇದ್ದೀನಿ. ಅವನ ಪಾಪ ರಾಹುಲ್ ಗಾಂಧಿ ಒಬ್ಬ ಸಿಕ್ಕಾಪಟ್ಟೆ ಫೇಸ್ ಮಾಡ್ತಾ ಇದ್ದಾನೆ, ಕಷ್ಟ ಬೀಳ್ತಾ ಇದ್ದಾನೆ. ಅವನ ಹೆಸರಿಗೆ ಇವರೆಲ್ಲ ಏನು ನಮ್ಮಲ್ಲಿ ಹೇಳ್ತಾರೆ ಕಷ್ಟ, ಮಸಿ ಬೆಳೀತಾ ಇದ್ದಾರೆ ಇವರು. ಇಂಥವ್ರಿಗೆ ನಾವು ನಂಬ್ಕೊಂಡ್ಬಿಟ್ಟು ನಡೆಯಕ್ಕೆ ಆಗೋದಿಲ್ಲ. ಈಗ ಕಷ್ಟ ಬೀಳ್ತಾ ಇದ್ರೆ ನೀವು ಮಾಡಿ, ನಿಮ್ಮ ಜೊತೆಗೆ ನಾವೆಲ್ಲ ಇದ್ದೀವಿ. ಎಲ್ಲೆಲ್ಲಿ ನಾವು ಯಾರ್ಯಾರಿಗೆ ತಗೊಬರ್ಬೇಕು, ನಾನು ಈಗ ಈ ಮನುಷ್ಯನಲ್ಲಿ ಹೇಳ್ತೀನಿ, ನೀವು MIM ಅದು INL ಇವರೆಲ್ಲ ಕೂತ್ಕೊಂಡ್ಬಿಟ್ಟು ಒಂದು ಗ್ರೂಪಿಂದ ನಾವು ಏನು ಮಾಡಬೇಕು, ಹೆಂಗೆ ಮುಂದೆ ಹೋಗ್ಬೇಕಂತ ನೀವು ನಡೆದ್ರೆ ನಾನು ತಿಳ್ಕೊಂಡು ತುಂಬ ಒಳ್ಳೇದಾಗತ್ತಂತ. ಇಲ್ಲಾಂದರೆ ನಾವು ಬೇರೆ ಬೇರೆ ಹಾಕಿದರೆ ಅದು ಕೆಲಸ ಮುಗ್ದಾಗುತ್ತೆ. ಈ ಮಾತು ಹೇಳ್ಬಿಟ್ಟು ನಾನು ನನ್ನ ಮಾತು ಮುಗಿಸ್ತೀನಿ.